ನಟರಾಜ್ ಗೌಡ್ರ ಪ್ರಶ್ನೆ, ಕೇಂದ್ರ ಅನೇಕ ಆದೇಶಗಳನ್ನ ಕೊಡುತ್ತಪ್ಪ, ಅನೇಕ ಬದಲಾವಣೆಗಳನ್ನ ತರ್ಲಿಕ್ಕೆ ಹೊರಡುತ್ತೆ.
ಹಾ,
ನೀವು ಇಲ್ಲಿ ಕಣ್ಮುಚ್ಕೊಂಡು ಡ್ರಗ್ ಕೊಟ್ಟಂಗೆ, ಅಂದ್ರೆ ಔಷಧಿ ಕೊಟ್ಟಂಗೆ ಅದೆಲ್ಲವನ್ನು ಪಾಲನೆ ಮಾಡ್ತಿದ್ದೀರಾ ರಾಜ್ಯ ಸರ್ಕಾರ?
ಈಗ ನೋಡ್ರಿ, ಕೇಳ್ ಕೇಳಿಸ್ಕೊಳ್ಳಿ, ಬೇರೆ ಬೇರೆ ಇಲಾಖೆಗಳ ಬೇರೆ ಬೇರೆ ಯೋಜನೆಗಳಿಗೂ ಈ ಆರೋಗ್ಯ ಇಲಾಖೆಯ ಸೆಂಟ್ರಲ್ ಲ್ಯಾಬ್ಗೂ ಬಹಳ ವ್ಯತ್ಯಾಸ ಇದೆ.
ಮಾಡ್ತಿದ್ದೀರಾ ರಾಜ್ಯ ಸರ್ಕಾರ? ಹ್ಮ್ ಇದು ಬಹಳ ಮುಖ್ಯ ಸರ್.
ಅದೇ ಅದನ್ನೇ ಅದನ್ನೇ ಹೇಳ್ತಾರದು.
ನೀವು ವಕ್ಫ್ ತಿದ್ದುಪಡಿ ಬಗ್ಗೆ ನೀವು ಎರಡ್ ದಿನ ಲೇಟ್ ಆಗಿ ರಿಯಾಕ್ಟ್ ಮಾಡಿದ್ರು ಕೇರ್ ಮಾಡೋದಿಲ್ಲ, ಕೇರ್ ಮಾಡೋದಿಲ್ಲ.
ಈಗ ನೀವು ಆಯ್ತು, ನೀವು ಬೇರೆ ಬೇರೆ ವಿಷಯ ಮಾತಾಡಬೇಡಿ. ಈಗ ಬೇರೆ ವಿಷಯಾಂತರ ನೀವು ಮಾಡಬೇಡಿ, ನೀವು ವಿಷಯಾಂತರ ಮಾಡಬೇಡಿ, ಈ ವಿಷಯಾಂತರ ಮಾಡೋದು ಬೇಡ.
ನೀವು ಆರೋಗ್ಯದ ವಿಚಾರದಲ್ಲಿ ಹೆಚ್ಚು. ನನ್ ನನ್ ಪ್ರಶ್ನೆ ಡೈರೆಕ್ಟ್ ಇದೆ ಸರ್, ಡೈರೆಕ್ಟ್ ಇದೆ.
ನಾನು ಅದಕ್ಕೆ ಕೇ ನಾನ್ ನಾನ್ ವಕ್ ಮಾತಾಡ್ತಾ ಇಲ್ಲ, ಮಾತಾಡೋಣ, ಮಾತಾ ನಾನು ಅದನ್ನೇ ಹೇಳ್ತಾ ಇಲ್ಲ, ಮಾತಾಡ್ಬೇಕು.
ನೀವು ವಕ್ಫ್ ವಿಚಾರಕ್ಕೆ ವಿರೋಧ ಮಾಡ್ತೀರಿ ಅಂದ್ರೆ ಈ ಈ medicines ಬಗ್ಗೆ ಇನ್ನೂ ಜಾಸ್ತಿ ಇರ್ಬೇಕಿತ್ತು ನಿಮ್ಗೆ ಅನುಮಾನ, ಕೇಂದ್ರದ ಬಗ್ಗೆ ಜಾಸ್ತಿ ಇರ್ಬೇಕಿತ್ತು ಅನುಮಾನ.
ಇಲ್ಲ ಕೇ ಕೇಳಿ, ಈಗ ಅನುಮಾನ ಅಲ್ಲ, ಸೆಂಟ್ರಲ್ ಡ್ರಗ್ ಲ್ಯಾಬ್ ಅಂತಿದೆಯಲ್ಲ, ಅದು ದೊಡ್ಡದು ಸುಪ್ರೀಂ ದೇಶದಲ್ಲಿ ಸೆಂಟ್ರಲ್ ಡ್ರಗ್ ಲ್ಯಾಬ್ ಕೇಂದ್ರ ಸರ್ಕಾರದ ಅಧೀನ
ಹ್ಮ್
ರೀ, ಪದೇ ಪದೇ ಸೆಂಟ್ರಲ್ ಡ್ರಗ್ ಲ್ಯಾಬ್ ಬಗ್ಗೆ ಹೇಳ್ಬೇಡಿ.
ಬರ್ತದಲ್ಲ.
Drug control department of the government of ಕರ್ನಾಟಕದ ಬಗ್ಗೆ ಹೇಳಿ. ನೀವು ಸೆಂಟ್ರಲ್ ಡ್ರಗ್ ಲ್ಯಾಬ್ ತಗೊಂಡು ಬಂದು ನೀವು ಬಾಣಂತಿಯರ ಸಾವುಗಳನ್ನ ಕರ್ನಾಟಕ ರಾಜ್ಯ ಸರ್ಕಾರ ಸಮರ್ಥಿಸ್ಕೊಳ್ತಾ ಇದ್ದೀರಾ ಸಮರ್ಥಿಸ್ಕೊಳ್ತಾ ಇದ್ದೀರಾ ಅದ್ರ ಬಗ್ಗೆ ಹೇಳಿ.
ಏ ಬ್ರದರ್ ಕೇಳಿ, ನಾವು ಕೇಳಿ ಸಮರ್ಥಿಸ್ಕೋಬಾರ್ದು. ಕೇಳಿ, ನಾವು ಈಗ ಸತ್ಯ ಮಾತಾಡೋಣ, ನಾವು ಸತ್ಯ ಮಾತಾಡೋಣ.
ಆ ಬಾಣಂತಿ ಬಾಣಂತಿ ಒಬ್ರು
ನಿಮ್ಮ ಮಂತ್ರಿಗಳು ಏನ್
ನೀವು ಸ್ವಲ್ಪ ಸ್ವಲ್ಪ
ಒಬ್ರು
ಮಾತಾಡ್ತಾರಲ್ಲಿ, ನಿಮ್ಮ
ಧೈರ್ಯ ತಗೋಬೇಕು.
ತೀರ್ಕೊಂಡವ್ರ ಮನೆಯವ್ರೊಬ್ರು ತಾಯಿ
ಮುಖ್ಯಮಂತ್ರಿಗಳು ಏನ್ ಮಾತಾಡ್ತಾರಲ್ಲ,
ನೀವು ಸತ್ಯ ಮಾತಾ ನಾವು ಸತ್ಯ ಮಾತಾಡಕ್ಕೆ ಅವಕಾಶ
ಮಾತಾಡಿದ್ದಾರೆ.
ಸತ್ಯ
ಕೊಟ್ಟ
ನಟರಾಜ್ ಗೌಡ್ರು, ಕಿರಣ್ ಸರ್,
ಏನಿದೆ ಇದ್ರಲ್ಲಿ?
ನೀವು ಸತ್ಯ ಮಾತಾಡಕ್ಕೆ
ಮಹೇಶ್ ಸರ್
ನಿಮ್ಮ ಮುಖ್ಯಮಂತ್ರಿಗಳು
ಅವಕಾಶ ನೀವು ಕೊಡ್ಬೇಕು.
ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ, ಮಹೇಶ್ ಸರ್
ಏನ್ ಮಾತಾಡ್ತಾ ಇದ್ದಾರೆ, ನಿಮ್ಮ ಆರೋಗ್ಯ
ನಾವು ಸತ್ಯ ಮಾತಾಡಕ್ಕೆ
ರಿಯಾಕ್ಷನ್
ಮಂತ್ರಿಗಳು ಏನ್ ಮಾತಾಡ್ತಾ
ಅವಕಾಶ
ತಗೊಳಕ್ಕಾಗಿರ್ಲಿಲ್ಲ.
ಇದಾರೆ ಅಲ್ಲಿ? ಹಾ,
ಅದೊಂದು ಬೈಟ್
ಕೊಡ್ಬೇಕು, ಸ್ವಲ್ಪ ಧೈರ್ಯ
ಪದೇ ಪದೇ central
play ಮಾಡ್ಕೊಂಡು ಬ್ರೇಕ್ ಹೋಗ್
ತಗೋಬೇಕು.
drug lab,
ಬನ್ನಿ.
ತಾವು
central drug lab, what about
ಅದೊಂದ್
ತಾವು.
the drug of Karnataka?
Nataraj ಗೌಡ್ರೆ ನೋಡಿ ನೀವು, Kiran sir ನೋಡಿ ನೀವು, ಬ್ರೇಕ್ ಇಂದ ಬಂದ್
ಜಾಸ್ತಿ ಐತೆ ಅಂತ ಡಾಕ್ಟ್ರ್ ಅಡ್ಮಿಟ್ ಮಾಡ್ಕೊಂಡ್ರಿ ಸರ್. ಹತ್ತು ಗಂಟೆಗೆ ಸಿಜರಿನ್, ಬಿ ಪಿ ಜಾಸ್ತಿ ಐತೆ ಅಂತ ಡಾಕ್ಟ್ರ್ ಅಡ್ಮಿಟ್ ಮಾಡ್ಕೊಂಡ್ರಿ ಸರ್. ಹತ್ತು ಗಂಟೆಗೆ ಸಿಜರಿನ್ ಮಾಡ್ರಿ ಸರ್. ಪಾಪನ್ ಕೊಟ್ರು. ಆಮೇಲೆ ಪಾ ತಾಯಿನ ಕರ್ಕೊಂಬಂದು ಮಂಚಕ್ಕೆ ಹಾಕಿದ್ರು. ಒಂದು ಗಂಟೆವರೆಗೆ ಅಲ್ಲೇ ಇದೀನಿ ಸರ್ ನಾನು.
ಅಮ್ಮ ನಂದಿನಿ ಅವ್ರನ್ನ ಮಂಚಕ್ಕೆ ಹಾಕಿದಾಗ ಅವ್ರು ಆರೋಗ್ಯವಾಗಿದ್ರ?
ಇದ್ರಿ ಸರ್, ಮಾತಾಡಿ ಬಂದೀನಿ ಸರ್ ನಾನು. ನೀರು ಕುಡ್ತೀನಿ ಅಂದ್ರೆ ನೀರು ಕೊಡ್ಬೇಡ ಅಂದ್ರು ಸಿಸ್ಟರ್. ಸೇರ್ಸಿದ್ರು, ಸೂಜಿ ಮಾಡಿದ್ರು ಸರ್. ಅಷ್ಟೇ ಸರ್, ಒಂದು ಗಂಟೆವರೆಗೆ ಆರಾಮಿದ್ಲು ಸರ್. ನಾನು ಹೊರಗೆ ಬಂದು ಒಳಗೆ ಯಾರನ್ನ ಬಿಡ್ಲಿಲ್ಲಲ್ಲ, ನಮ್ಮವ್ರಿದ್ರು. ನಾನು ಹೊರಗೆ ಬಂದು ಸರ್. ಎರಡೂವರೆ ಮೇಲೆ ಜಾಸ್ತಿ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಮ್ಮ ಮಕ್ಕಳು ಹೇಳಿದ್ವಿ ಸರ್. ಬಂದರು. ಆಮೇಲೆ ನನಗೆ ಹೇಳೋಕ್ಕಾಗದಷ್ಟು ಸಂಕಟ ಸರ್. ಭಾರಿ ಅನ್ಯಾಯ ಸರ್. ಮಗಳ ಹೋಗಿರೋದು ನನ್ನ ನೆಲ ಬಿಟ್ಟು ಎದ್ದೇಳಕ್ಕಾಗಲ್ಲ ಸರ್. ಏನಂತ ಹೇಳಿ ಸರ್ ನಾನು. ಅಷ್ಟು ಒಳ್ಳೆ ಮನುಷ್ಯಳು, ಎಷ್ಟು ಜನ ಸರ್ ಬಂದಿರೋದು. ಸುಮ್ಮನೆ ಕಳ್ಕೊಂಡಂಗಾಯ್ತು. ಅಧ್ವಾನ ಮಾಡಿದ್ರು ಮಗಳ.
ಜೆಡಿಎಸ್ ವಕ್ತಾರರು ಮಹೇಶ್ ಗೌಡ್ರು, ನಿಮ್ಮ ಸಹನೆಗೆ ಧನ್ಯವಾದ. ಹಾಗೆ ಇಷ್ಟೊತ್ತು ನಿಮ್ಮನ್ನು ಸುಮ್ಮನೆ ಕೂರ್ಸೋದಕ್ಕೆ ಕ್ಷಮೆ ಇರ್ಲಿ.
ಇಲ್ಲ ಇಲ್ಲ,
ನಾವು ಆ ಬಾಣಂತಿ ಒಬ್ರು ತೀರ್ಕೊಂಡ್ರು, ಅವ್ರ ತಾಯಿ ಮಾತನಾಡಿದನ್ನ ಗಮನಿಸಿದ್ವಿ. ಅದಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ಸಚಿವರುಗಳ ರಿಯಾಕ್ಷನ್ ನೋಡಿ. ನಾನು ಪ್ರಶ್ನೆನೇ ಕೇಳಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ.
ನೇರವಾಗಿ ಎರಡು ನಿಮಿಷದಲ್ಲೇ ಮಾತನಾಡ್ತೀನಿ. ನವೆಂಬರ್ ಒಂಬತ್ತನೇ ತಾರೀಕಿಂದ ಟಿಲ್ ಟುಡೇ ಇಲ್ಲಿವರೆಗೆ ನಿಮ್ಮದೇ ಮಾಧ್ಯಮ ಜೊತೆಗೆ ನನ್ನ ಸಹೋದರಿಯಾಗಿ ನೀವು ಇಷ್ಟು ದಿನಗಳ ಕಾಲ ಬಾಣಂತಿಯರ ಸಾವಿನ ಬಗ್ಗೆ ಧ್ವನಿ ಎತ್ತಿದಂತ ಕರ್ನಾಟಕದ ಏಕಮೇವ ನಿಮ್ಮ ಚಾನೆಲ್ಗೆ ನಾನು ಆಭಾರಿಯಾಗಿದ್ದೇನೆ. ಜೊತೆಗೆ ನಮ್ಮದೇ ದುಷ್ಕೃತ್ಯಕ್ಕೆ, ನಮ್ಮದೇ ಪಾಪದ ರಾಜಕಾರಣಿಗಳ ದುಷ್ಕೃತ್ಯಕ್ಕೆ ನನ್ನ ಸಹೋದರಿ ಐದರಿಂದ ಏಳು ಜನ ಬಾಣಂತಿಯರು ಅತ್ಯಂತ ನೋವಲ್ಲಿ ದುಃಖಭರಿತವಾಗಿ ಸತ್ತಿರ್ತಕ್ಕಂಥ ಕುಟುಂಬಗಳಿಗೆ ನಾನು ನಿಜವಾಗ್ಲೂ ಕ್ಷಮಾಪಣೆಯನ್ನ ಕೇಳ್ತೇನೆ.
ನಾನು ಒಂದು ಮಾತನ್ನ ಹೇಳ್ತೇನೆ ಸ್ಮಿತಾಜಿ, ಈ ಸಂದರ್ಭದಲ್ಲಿ ನಾನು ಹಿಂದಗಡೆ ಹೋಗ್ತೇನೆ, ನನ್ನ ಸಹೋದರಿ ಇಲ್ಲಿ ಕೂತಿದ್ದಾರೆ ಆಮ್ ಆದ್ಮಿ ಪಕ್ಷದಿಂದ. ಇದೇ ಮೋದಿಜಿಯವರ ಸರ್ಕಾರ ಯಾವ ಹಿಂದಿನ ದಿನಗಳಲ್ಲಿ ಯಾವ ಬಡ ಕುಟುಂಬದ ಬಾಣಂತಿಯರು ಈ ದೇಶದಲ್ಲಿ ಈ ನಾಡಿನಲ್ಲಿ ಬಾಣಂತಿಯರಾಗಿ ಮಗುವಿಗೆ ಜನ್ಮ ಕೊಟ್ಟಂತ ಸಂದರ್ಭದಲ್ಲಿ ಸೂಲಗಿತ್ತಿ ಅಂತ ಮಹಾನ್ ಚೇತನಗಳಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಅವತ್ತು ಒಂದೇ ಒಂದು ಹೆಣ್ಣು ಮಗಳು, ಒಂದೇ ಒಂದು ಬಾಣಂತಿ ಸತ್ತಿರೋದು ಜಗತ್ತಿನಲ್ಲಿ ಇತಿಹಾಸದಲ್ಲೇ ಇಲ್ಲ.
ಹ್ಮ್
ಆದ್ರೆ ದುರಂತ ನೋಡಿ, ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಇಂಥ ಟೆಕ್ನಾಲಜಿ ಇಟ್ಕೊಂಡು ಇಂಥ ಭೀಮ್ಸ್ ಆಸ್ಪತ್ರೆಯಲ್ಲಿ ನೋಡಿ ಇಂಥ ಬಾಣಂತಿಯರು ಸಾಯ್ತಾ ಇರೋದು ಅತ್ಯಂತ ನೋವಿನ ವಿಚಾರ. ನಾವೊಂದು ಮಾತನ್ನ ಹೇಳ್ತೇನೆ, ಏನು ಈ ಆಸ್ಪತ್ರೆಯಲ್ಲಿ ಸಾವಿಗೀಡಾದ್ರಲ್ಲ, ಆ ಸಾವಿಗೀಡಾದಂತ ಪಶ್ಚಿಮ ಬಂಗಾಳ ಫಾರ್ಮಾಸ್ಯೂಟಿಕಲ್ಸ್ ಏನಿದೆ, ಈ ಫಾರ್ಮಾಸ್ಯೂಟಿಕಲ್ ಚಿತ್ರದುರ್ಗದ ಕೋರ್ಟ್ ಅಲ್ಲಿ ಒಂದು ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡಿ ನಮ್ದು ಚೆನ್ನಾಗಿದೆ ಕೊಂಡ್ಕೊಳ್ಳಿ ಅಂದ್ಮೇಲೂ ಸಹ ಡಿ ಎಚ್ ಒ ಮತ್ತೆ ಅದನ್ನೇ ತರಿಸ್ಕೊಂಡು ಇಂಜೆಕ್ಟ್ ಅನ್ನ ಮಾಡಿ ಈ ಬಾಣಂತಿಯರಿಗೆ ಸಾವಿಗೆ ಕಾರಣ ಆಗಿರುವಂತದ್ದು ಅತ್ಯಂತ ಹೇಯ ಕೃತ್ಯ.
ಹ್ಮ್ ಹ್ಮ್
ನೀವು ಬೆಳಿಗ್ಗೆಯಿಂದ ಇದನ್ನೇ ಮಾತನಾಡ್ತಾ ಇದ್ದೀರಿ. ಒಂದು ಮಾತು ಹೇಳ್ಬಿಡ್ತೇನೆ, ನಾವು ನೂರ ಏನು ತೊಂಬತ್ತೆರಡು ಬ್ಯಾಚ್ಗಳಲ್ಲಿ ಅಲ್ಲಿಂದ ಬಂದಂತ ಈ ಐವಿ medicine ಅನ್ನ ಕೊಟ್ಟ ಮೇಲೂ ಸಹ ಬಾಣಂತಿಯರ ಸಾವನ್ನ ನೀವು ಇಡೀ ಮಾಧ್ಯಮದಲ್ಲಿ ಒಂದು ತಿಂಗಳಿಂದನೇ ಮಾಡ್ತಾನೆ ಇದ್ದೀರಿ. ಆದ್ರೆ ಸರ್ಕಾರ, ನನಗೆ ಅತ್ಯಂತ ನೋವಲ್ಲಿ ಹೇಳ್ಕೊಳ್ತೀನಿ, ರಾಹುಲ್ ಗಾಂಧಿ ಸಾಹೇಬ್ರು ಏನು ಕರ್ನಾಟಕದಲ್ಲಿ ಮೈಸೂರಿನಲ್ಲಾದಂತ ಕೋವಿಡ್ ನಲ್ಲಿ ಸತ್ತಂತ ಹೆಣ್ಣು ಮಕ್ಕಳ ಶವ ಸಂಸ್ಕಾರಕ್ಕೆ ಓಡೋಡಿ ಬಂದು ಚೊಂಬಿಗೆ ಆಗುವಷ್ಟು ಕಣ್ಣೀರನ್ನ ದಾರಿಯನ್ನ ಸುರಿಸಿದ್ರು.
ಈ ರಾಹುಲ್ ಗಾಂಧಿ ಬಂದು ಏನ್ ಮಾಡ್ಬೇಕಿತ್ತು
ಒಂದ್
ಏನೇನೋ ಮಾತು
ಸರ್? ಇರೋದ್
ಒಂದ್ ಮಾತು ಹೇಳ್ಬಿಡ್ತೀನಿ
ಏನೇನೋ ಮಾತು
ಸಿದ್ದರಾಮಯ್ಯನವ್ರ ಸರ್ಕಾರ,
ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ
ಏನೇನೋ ಏನೇನೋ ಮಾತಾಡ್ತೀರಿ
ಇರೋದ್
ಇವತ್ತು ಅಲ್ಲ ಹೇಳ್ಬಿಡ್ತೀನಿ,
ಏನೇನೋ
ಸಿದ್ದರಾಮಯ್ಯನವ್ರ ಸರ್ಕಾರ.
ಅವತ್ತು ಸತ್ತಂತ ಅವತ್ತು ಸತ್ತಂತವ್ರಿಗೆ ಕಣ್ಣೀರ್ ಹಾಕುದು.
ಏನೇನೋ ಮಾತಾಡ್ತೀರಿ. ಸಬ್ಜೆಕ್ಟ್ ಬಗ್ಗೆ ಮಾತಾಡಿ. ಜೆ ಡಿ ಎಸ್ ವಕ್ತಾರರು
ಹಾ
ಇವತ್ತು ಇವತ್ತು ಇದೇ ಸತ್ತಂತ ಹೆಣ್ಣು ಮಕ್ಕಳಿಗೆ ಬಳ್ಳಾರಿಯಲ್ಲಿ ಚುನಾವಣೆಯನ್ನ ಮಾಡಿದ್ರು.
ಸಬ್ಜೆಕ್ಟ್ ಬಗ್ಗೆ ಮಾತಾಡ್ಲಿ, ಜಾಸ್ತಿ ನಾಟಕೀಯವಾಗಿ ಮಾತಾಡೋ ಅಗತ್ಯ ಇಲ್ಲ.
ಚುನಾವಣೆಯ ಸಂದರ್ಭದಲ್ಲೂ ಸಹ ಇವ್ರ ಕಣ್ಣು ಕಾಣ್ಲಿಲ್ಲ. ಇದು ಯಾವ್ದು ಈ ಬಾಣಂತಿಯರ ಸಾವು.
ಹ್ಮ್ ಹ್ಮ್
ಮುಖ್ಯಮಂತ್ರಿ ಅವ್ರ ಕಣ್ಣು ಕಾಣ್ಲಿಲ್ಲ, ಉಸ್ತುವಾರಿ ಮಂತ್ರಿ ಕಣ್ಣು ಕಾಣ್ಲಿಲ್ಲ. ನಿಮ್ಮದೇ ಮಾಧ್ಯಮ ಪ್ರಶ್ನೆ ಮಾಡ್ಬೇಕಾದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಓಡೋಗ್ತಾರೆ.
ಇವತ್ತಿಗೂ ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ ಅವ್ರಿಗೆ, ಇವತ್ತಿಗೂ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ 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 ಓಡೋಗ್ ಯಾಕೆ ಓಡೋಗ್ತಾರೆ ಅಂದ್ರೆ ಪಾಪ ಅವ್ರಿಗೆ ದ್ರೌಪದಿ ಬಗ್ಗೆ ಮ್ಯಾಟ್ರ್ ತಿಳ್ಕೊಬೇಕಾದಂತ ಅವಶ್ಯಕತೆ ಇತ್ತನೋ
ಸಬ್ಜೆಕ್ಟ್ ಸಬ್ಜೆಕ್ಟ್ ಬಗ್ಗೆ
ವಿಷಯ ವಿಷಯ ವಿಷಯಕ್
ಓಡೋಗ್ತಾರೆ. ಸೊ
ಇದು ನೀವು ನೀವು
ಬನ್, ವಿಷಯಕ್ ಬನ್ ಸರ್,
ಅಲ್ಲ ಒಂದ್ ಮಾತು
ಏನ್ ನೀವು ನಾಟಕ
ವಿಷಯಕ್ ಬನ್,
ಹೇಳ್ಬಿಡ್ತೀನಿ, ಅದ್ರ ಬಗ್ಗೆ ಓಡೋಗ್ತಾರೆ.
ಆಡ್ಬೇಡ್ರಿ, ಸರಿಯಾಗಿ ಮಾತಾಡ್ರಿ, ನಾಟಕೀಯ
ವಿಷಯಕ್ ಬನ್.
ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ,
ಆಡ್ಬೇಡಿ ನೀವು.
ಹ್ಮ್
ಇವತ್ತು ಇದೇ ಎಂ ಬಿ ಬಿ ಎಸ್ ಮಾಡದೇ ಇರುವಂತಹ ಒಬ್ಬ ಶಾಸಕನಿಗೆ ಒಬ್ಬ ಸಚಿವ ಸ್ಥಾನವನ್ನ ಕೊಟ್ರೆ ಇದಾಗುತ್ತೆ ಅನ್ನೋದಕ್ಕೆ ಇದು ದುರಂತ ಸಾಕ್ಷಿ.
ಹ್ಮ್
ಅದಕ್ಕೆ ಇದಕ್ಕೆ ಸಂಬಂಧ ರೀ?
ಇದು ಯಾವ ಎಂ ಬಿ ಬಿ ಎಸ್ ಮಾಡದೇ ಇರುವಂತಹ ವ್ಯಕ್ತಿ ಇವತ್ತು
ಏ ಏನಾಗರ್ರಿ ಅಲ್ಲಲ್ಲ, ಏನ್
ಬೇಕಿರೋದು ಡಿಗ್ರಿ
ಸಚಿವನಾಗಿ ಒಂದು
ಮಾತಾಡ್ತೀರಿ ನೀವು?
ಅಲ್ಲ ಸರ್,
ಏನ್ ಬೇಜವಾಬ್ದಾರಿ ಮಾತು,
ಎಂ ಬಿ ಬಿ ಎಸ್ ಆಗಿರೋನು congress ಸರ್ಕಾರದಲ್ಲಿ ಆರೋಗ್ಯ
ಇಚ್ಛಾಶಕ್ತಿ ಬೇಕಿರೋದು, ಇಚ್ಛಾಶಕ್ತಿ
ಬೇಜವಾಬ್ದಾರಿ ಮಾತು ಇದು, ಬೇಜವಾಬ್ದಾರಿ ಮಂತ್ರಿ ಇದು, ಬೇಜವಾಬ್ದಾರಿ ಮಾತು ಇದು.
ಮಂತ್ರಿ, ಕನ್ನಡ ಬರ್ದೇ ಇರುವಂತಹ ಇವತ್ತು ಶಿಕ್ಷಣ ಮಂತ್ರಿ, ಇವರೆಲ್ಲ ಸೇರ್ಕೊಂಡು ಇವತ್ತು
ಬೇಕಿರೋದು, ಬೇಕಿರೋದು,
ಏನ್ ಕುಮಾರಸ್ವಾಮಿ ಇಲ್ಲಿ ಗಣಿ ಅಗ್ದು
ಬಾಣಂತಿಯರಿಗೆ ಹೋಗೋಣ
ಬೇಕಿರೋದು.
ಅಗ್ದು ಇಲ್ಲಿ ಕೆಲಸ ಮಾಡಿದ್ರು, ಅಲ್ಲಿ ಗಣಿ ಮಂತ್ರಿ ಅಂತೆ ಮಾತಾಡ್ತೀರ, ಏನ್ ಮಾತಾಡ್ತೀರಿ?
ಆಗಿರುತ್ತೆ. ಒಂದ್ ಮಾತ್ರ ಇಲ್ಲ, ಇನ್ನು ಈಗ ಹಾಗಾದ್ರೆ ಒಂದ್ ಮಾತ್ರ ಬಾ ಹಾಗಾದ್ರೆ congress ನೇರ ಹೊಣೆ ಬರ್ಲಿ.
ಬೇಜವಾಬ್ದಾರಿ ಮಾತು,
ಯಾರು ಇದಕ್ಕೆ
ಹಾ,
ಬೇಜವಾಬ್ದಾರಿ ಮಾತು.
ಹೊಣೆಗಾರರು? congress ಮುಖ್ಯಮಂತ್ರಿ ಅವರೇ ಹೊಣೆಗಾರರು.
ಅದನ್ ಕೇಳಿ,
ರೇ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ
ಎಕ್ಸ್ಪರ್ಟ್
ಅದನ್ ಕೇಳಿ, ಅದನ್
ರೇ. ಸಬ್ಜೆಕ್ಟ್ ಬಗ್ಗೆ
ಆಯ್ತು, ಹೌದು.
ಕೇಳಿ.
ಮಾತಾಡ್ರಿ, ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ.
ನಟರಾಜ್ ಗೌಡ್ರ ಹಾಗಾದ್ರೆ ನೀವು ಹೊಣೆ ಬರ್ತೀರಾ? ಹೊಣೆ ಬರ್ತೀರಾ? ಐದು ಬಾಣಂತಿಯರಿಗೆ ನೀವು ನನ್ನ ಇಪ್ಪತ್ತು ಕೋಟಿ ಖರ್ಚು ಮಾಡಿದಿರಲ್ಲ, ಕೊಡಿ ಎರಡೆರಡು ಕೋಟಿನ, ಕೊಡಿ ಎರಡೆರಡು ಕೋಟಿನ ರಾಜೀನಾಮೆ ಕೊಡಿ.
ಆಯ್ತು, ಈಗ ಈಗ ನಂಗೆ ಮೋದಿ ಕಲ್ ಈಗ ಮೋದಿ ಕಲ್ ರಾಜೀನಾಮೆ ಕೊಡ್ತೀರಾ ಹಾಗಾದ್ರೆ? ಮೋದಿ ಮೋದಿ ಕಲ್ ರಾಜೀನಾಮೆ ಅಲ್ಲ, ಮೋದಿ ಕಲ್ ರಾಜೀನಾಮೆ ಕೊಡ್ತೀರಾ?
ನೀವು ನಿಮ್ಮ ಮಾನ ಮರ್ಯಾದೆ ನಿಮ್ಮ ನಿಮ್ಮ ಕುಟುಂಬ ಕಲ್ಯಾಣ ಸಚಿವ ಯಾರಿದ್ದಾರೆ ರಾಜೀನಾಮೆ ಕೊಡಿಸಿ.
ಬೇಜವಾಬ್ದಾರಿ ಮಾತು ನಿಮ್ದೆಲ್ಲ.
ಇವತ್ತು ಹೇಳ್ತಾರೆ ಏನಂತ, ನಾವು ಏನು ಇವತ್ತು ನಾರಾಯಣ ಸ್ವಾಮಿ ಅವ್ರ ನೇತೃತ್ವದಲ್ಲಿ ಲೋಕಾಯುಕ್ತಕ್ಕೆ ಲಾಡ್ಜ್ ಮಾಡಕ್ ಹೋಗ್ತೀವಿ ಕೇಸನ್ನ. ಆ ಸಂದರ್ಭದಲ್ಲಿ ಹೇಳ್ತಾರೆ ನನ್ನ ರಾಜೀನಾಮೆಯಿಂದ ಆ ಕುಟುಂಬಗಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಂಪ್ಲೇಂಟ್ ಕೊಡಿ.
ಹ್ಮ್
ಎಷ್ಟ್ ಎಷ್ಟು ಮುದ್ದಾಗಿ ಹೇಳ್ತೀಯಪ್ಪ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಗುಂಡೂರಾಯರು ಭಾರಿ ಚೆನ್ನಾಗಿ ಹೇಳ್ತಾರೆ, ನನ್ನ ರಾಜೀನಾಮೆಯಿಂದ ವಿರೋಧ ಪಕ್ಷಗಳಿಗೆ ಒಳಿತಾಗುವುದಾದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ. ಎಲ್ಲಿಗೆ?
ಅವ್ರ ರಾಜೀನಾಮೆ ಕಟ್ಕೊಂಡು ಏನಾಗ್ಬೇಕಾಗಿದೆ ಸರ್?
ಲೋಕಾಯುಕ್ತಕ್ಕೆ. ಸಿ ಒಂದ್ ಒಂದ್ ಮೇಡಮ್ ಒಂದ್ ಮಾತು
ಬೇಕಾಗಿರೋದು ಇಂಥ ಮತ್ತೊಂದ್ ಸಾವು ಆಗ್ಬಾರ್ದು ಅನ್ನೋದು,
ನೋಡಿ ಮೇಡಮ್,
ಈಗ
ಆಗ್ಬಾರ್ದು ಅನ್ನೋದು.
ಒಂದ್ ಒಂದ್ ಮೇಡಮ್ ಒಂದ್ ಮಾತು ಹೇಳ
ಸಬ್ಜೆಕ್ಟ್ ಈಗ ಸಬ್ಜೆಕ್ಟ್ ಬೇರೆ
ಹಾ
ಮೇಡಮ್, ಈಗ ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ಆ ಹೆಣ್ಮಕ್ಳಿಗೆ ನೀವು ಕೊಡುವಂತ ಔಷಧಿ ಏನು?
ಇದೆ ಸ್ಮಿತಾ ಅವ್ರೆ, ವಿಷಯ ಬೇರೆ ಇದೆ.
ಹ್ಮ್
ಯಾವ ಹೆಣ್ಮಗಳು ಸುಸ್ತಾಗ್ತಾಳೋ ಬಾಣಂತಿ ಆದಾಗ, ಯಾವ ಹೆಣ್ಮಗಳಿಗೆ ಆಟೋಮೆಟಿಕಲಿ ವಾಮಿಟ್ ಆಗುತ್ತೋ, ನಿತ್ರಾಣ ಆಗುತ್ತೋ, ಶಕ್ತಿ ಕಳ್ಕೊಳ್ತಾಳೋ, ಗ್ಲೂಕೋಸ್ ಅಂಶ ಕಡಿಮೆ ಆಗುತ್ತೋ, ನೀರಿನ ಅಂಶ ಕಡಿಮೆ ಆಗಿತ್ತೋ, ಅಂತಹ ಹೆಣ್ಣು ಮಕ್ಕಳಿಗೆ ಬಾಣಂತಿಯರಿಗೆ ಈ ಚಿಕಿತ್ಸೆಯನ್ನ ಕೊಡ್ಬೇಕಾದ್ರೆ ಡಿ ಎಚ್ ಒ ಮಲಗಿದ್ನಾ? ಆರೋಗ್ಯ ಇಲಾಖೆ ಮಲಗಿತ್ತಾ? ಆರೋಗ್ಯ ಸಚಿವ ಏನ್ ಮಾಡ್ತಾ ಇದ್ದ? ಆದ್ರೂ ಒಂದು ಎರಡು ಸಾವಾಯ್ತು ಓಕೆ, ಮೂರ್ ಸಾವಾಯ್ತು ಓಕೆ, ನಾಲ್ಕು ಸಾವಾಯ್ತು ಓಕೆ. ಹಾಗಾದ್ರೆ ಮೂರ್ ಜನಕ್ಕೆ ಇನ್ನೊಂದು ವಿಚಾರ ನನ್ನ ಸಹೋದರಿ ಹೇಳಿದ್ರು ಇಲಿಗಳ ಬಗ್ಗೆ, ರ್ಯಾಟ್ ಬಗ್ಗೆ. ಅದೇ ಈ ಬೀಮ್ಸ್ ಅಲ್ಲಿ ಮೂರ್ ಜನ ಏನ್ ಅಡ್ಮಿಟ್ ಆಗಿದ್ರು ಅವ್ರಿಗೆ ಇಲಿಯ ಜ್ವರ ಇತ್ತು ಅಂತ ಪ್ರೂವ್ ಆಗಿದೆ, ಇಲಿ ಜ್ವರ ಇತ್ತು ಅಂತ ಪ್ರೂವ್ ಆಗಿದೆ ಮೂರ್ ಜನಕ್ಕೆ.
ಹೌದು ಹೌದು ಹೌದು. ಹ್ಮ್
ಹಾಗಾದ್ರೆ ಕತ್ತೆ ಮೇಯಿಸ್ತಾ ಇದ್ನ ಡಿ ಎಚ್ ಒ? ಕತ್ತೆ ಮೇಯಿಸ್ತಾ ಇದ್ನ ಅವನು ಡಿ ಎಚ್ ಒ? ಎಲ್ಲಿ ಬಳ್ಳಾರಿಯಲ್ಲಿ?
ತನಿಖೆ ತನಿಖೆ ಪ್ರಾರಂಭಿಕ ಹಂತದಲ್ಲೂ ಇರ್ಲಿಲ್ಲ, ಕ್ಲೀನ್ ಚಿಟ್ ಕೊಟ್ಬಿಟ್ರು dinesh gundurao ಅವರು.
ballari
ವೈದ್ಯರ ತಪ್ಪೇ ಇಲ್ಲ ಇದ್ರಲ್ಲಿ,
ನೋಡಿ, congress ಪಕ್ಷ congress
ಈಗ
ವೈದ್ಯರ ತಪ್ಪೇ ಇಲ್ಲ ಅದ್ರಲ್ಲಿ.
ಪಕ್ಷ ಯಾವಾಗ ಯಾವಾಗ
ಈಗ ನೋಡ್ರಿ, ಈಗ
ಇಲ್ವಾ ನಟರಾಜ್ ಗೌಡ್ರೆ?
ಕ್ಲೀನ್ ಚಿಟ್ ಕೊಟ್ಟಿದೆ ಇಡೀ
ಕೇಳಿಸ್ಕೊಳ್ಳಿ. ಏ ಆಯ್ತು ಇರ್ರಿ,
ಕೊಟ್ಟಿರ್ಲಿಲ್ವಾ ನಟರಾಜ್ ಗೌಡ್ರೆ?
ಜಗತ್ತಿಗೆ ಜಾಹೀರಾಗಿದೆ.
ಕಿಚ್ಚಬೇಡಿ, ಆಯ್ತು ಇರ್ರಿ, ಜೆ ಡಿ ಎಸ್ ಅವ್ರ ಇರ್ರಿ,
ಉತ್ತರ ಕೊಡ್ಲಿ.
ಯಾವಾಗ ಕ್ಲೀನ್ ಚಿಟ್
ನೀವು
ಆಯ್ತು ಇರ್ರಿ, ಆಯ್ತು
ಕೊಟ್ರು ಇವ್ರು?
ನೀವು ಕೇಳಿದ
ಇವ್ರು ಅಲ್ಲ,
ಕಿಚ್ಚಬೇಡಿ ಇರ್ರಿ.
ಪ್ರಶ್ನೆ
ಒಂದು ಮಾತು ಹೇಳ್ಬಿಡ್ಲ
ನೀವು
ಮಹೇಶ್ ಜಿ ಮಹೇಶ್ ಜಿ
ನಾನು ಸಿಸ್ಟರ್
ರೆಟೋರಿಕ್ ನಾಟಕ
ಮಹೇಶ್ ಜಿ ಮಹೇಶ್ ಜಿ
ನೋಡ್ ಏನ್
ಆಡ್ಬೇಡಿ, ಇಲ್ಲಿ
ಆಯ್ತು, ನಿಮ್ಮ
ಗೊತ್ತಾ
ನಾಟಕೀಯವಾಗಲ್ಲ,
ಆವೇಶ ಅರ್ಥ ಆಗತ್ತೆ,
ಇವತ್ ಆಯ್ತಪ್ಪ
ಸಬ್ಜೆಕ್ಟ್ ಬಗ್ಗೆ ಮಾತಾಡ್ರಿ.
ನಿಮ್ಮ ಆವೇಶ
ಅದು ವೈದ್ಯಕೀಯ
ನೋಡಿ, ಅಲ್ಲಿ ಅಲ್ಲಿ ಒಂದ್ ಮಾತು
ಆಕ್ರೋಶ ಅರ್ಥ ಆಗತ್ತೆ.
ವೈದ್ಯಕೀಯ
ಒಂದ್ ಪ್ರಶ್ನೆ ಒಂದ್
ಒಂದ್ ಮಾತು ಹೇಳ ಸಿಸ್ಟರ್,
ಅದು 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 ಆವೇಶ
ಪ್ರಶ್ನೆ ನೀವು ನೀವು
ಸಿಸ್ಟರ್
ಅಲ್ಲ ರೀ, ಅದು ನಾಟಕ.
ಇಲ್ಲ ಇಲ್ಲ
ದಯಮಾಡಿ ಇಲ್ಲ, ನಟರಾಜ್
ಅದು
ಮಹೇಶ್ ಜಿ ಮಹೇಶ್ ಜಿ ಕೇಳಿ,
ಗೌಡ್ರು ಒಂದ್ ಕ್ವಶನ್
ಜೆ ಡಿ ಎಸ್ ಅವ್ರ ನಾಟಕ ಅಷ್ಟೇ
ಮಹೇಶ್ ಜಿ
ಕೇಳ್ಬಿಡ್ತೀನಿ,
ಅದು. ಸಿ
ಕೇಳಿ, ಮಹೇಶ್ ಜಿ
ನಟರಾಜ್ ಗೌಡ್ರು ಒಂದ್
ನೋಡ್ರಿ,
ಕೇಳಿ.
ಕ್ವಶನ್ ಕೇಳ್ತೀನಿ.
ವೈದ್ಯಕೀಯ
ಇಪ್ಪತ್ತು ಆನ್ಸರ್ ಮಾಡ್ಲಿ ಇವರು.
ಈ ಕೇಳಿರೋ ಪ್ರಶ್ನೆ
ವೈದ್ಯಕೀಯವಾಗಿ ಅಲ್ಲಿ
ಎಷ್ಟು
ಈ ಕೇಳಿರೋ ಪ್ರಶ್ನೆ
ಯಾವ ರೀತಿಯಾಗಿ ಅದು ಯಾವ
ಆರ್ ಜನ ಬಾಣಂತಿಯರು ಸತ್ತಿದಾರಲ್ಲ, ಯಾರ
ಹಾ
ರೀತಿಯಾಗಿ
ಮನೆಗೆ ಹೋಗಿದ್ದಾರೆ ತೋರಿಸಿ, ಯಾವ ಬಾಣಂತಿಯರಿಗೆ ಸಮಾಧಾನ ಮಾಡಕ್
ಆಯ್ತು, ಅದೇ ಅದೇ ಪ್ರಶ್ನೆ ಅದೇ ಪ್ರಶ್ನೆ ಕೇಳೋಣ, ಅದೇ
ಇರ್ರಿ
ಹೋಗಿದ್ದಾರೆ
ಪ್ರಶ್ನೆ
ಇರ್ರಿ ಇರ್ರಿ
ಇವರು?
ಕೇಳೋಣ.
ಇರ್ರಿ.
ಹಾಸನದಲ್ಲಿ ಸಮಾಧಾನ ಮಾಡ್ತಾರಂತೆ ಹೆಣ್ಮಕ್ಳಿಗೆ. ಇಲ್ಲಿ
ಹ್ಮ್
ಆಯ್ತು, ನಿಮ್ಗೆ ನಾವು ನೋವು ಅರ್ಥ ಆಗುತ್ತೆ ನಮ್ಗೆ.
ಸತ್ತಿರೋ ಹೆಣ್ಮಕ್ಳು ಒಂದೇ ಒಂದ್ ಕುಟುಂಬಕ್ಕೆ ಹೋಗ್ಲಿಲ್ಲ, ಒಂದು
ಆಯ್ತು, ಉತ್ತರ ಕೊಡ್ಲಿ.
ಹಾಸ ಹಾಸನ್ ನಿಮ್ಗೆ ಹಾಸನ
ನಿಮ್ಮ
ನೋವು ಒಂದು ಕುಟುಂಬಕ್ಕೆ
ಚಿಂತೆ ಅಷ್ಟೇ, ನಿಮ್ಗೆ
ಪ್ರಶ್ನೆ ವ್ಯಾಲಿಡ್
ಹೋಗ್ಲಿಲ್ಲ, ಇವ್ರು
ನಿಮ್ಗೆ
ಇದೆ, ನಿಮ್ಮ ಪ್ರಶ್ನೆ ವ್ಯಾಲಿಡ್,
ಕುಟುಂಬಕ್ಕೆ ಹೋಗ್ಲಿಲ್ಲ.
ಹಾಸನ ಚಿಂತೆ,
ಇವ್ರು ಇವ್ರು
ಉತ್ತರ ಕೊಡ್ಲಿ, ಉತ್ತರ
ನಿಮ್ಗೆ ನಿಮ್ಗೆ
ಹೋಗಿ ಕುಟುಂಬ ಸಮಾಧಾನ
ಕೊಡ್ಲಿ,
ಪ್ರಜ್ವಲ್ ಸೂರಜ್ ಚಿಂತೆ
ಇದಾರ?
ಉತ್ತರ
ಹಾಸನ್ದು.
ಮೂವತ್ ಕೋಟಿ ಮೂವತ್ ಕೋಟಿ ಸುರಿದ್ರಲ್ರಿ ಸ್ವಾಮಿ ಹಾಸನಕ್ಕೆ.
ಕೊಡ್ಲಿ. ಅರ್ಥ ಆಯ್ತು ಮಹೇಶ್ ಜಿ, ಮಹೇಶ್
ಆಯ್ತು ಇರ್ರಿ.
ಇದ ಮೂವತ್ ಕೋಟಿ ಕೊಡಿ ಬಾಣಂತಿಯರ್ಗೆ,
ಜಿ, ಮಹೇಶ್ ಜಿ, ಅರ್ಥ
ಈಗ
ಕೊಡಿ ಬಾಣಂತಿಯರ್ಗೆ.
ಆಯ್ತು, ಅರ್ಥ ಆಯ್ತು, ಉತ್ತರ ಕೊಡ್ಲಿ
ಮೂವತ್
ಈಗ
ಅಲ್ಲ.
ಕೋಟಿ ಮೂವತ್ ಪೈಸೆ ಕೊಡಕ್ಕೆ ಯೋಗ್ಯತೆ ಇಲ್ಲ
ನಿಮ್ಮ ಪ್ರಶ್ನೆ, ನಿಮ್ಮ
ನನ್ ನನಗೆ
ಬಾಣಂತಿಯರ್ ಸಾವಿಗೆ.
ಪ್ರಶ್ನೆ, ನಿಮ್ಮ ಪ್ರಶ್ನೆ
ಸರ್ಕಾರದ ಹಣ ಅದು.
ಈಗ
ಆಯ್ತು.
ಸರ್ಕಾರ ಕೊಡ್ಲಿ,
ಸ್ಮಿತಾ ಅವ್ರೆ, ಸ್ಮಿತಾ ಅವ್ರೆ
ಸಮಾಧಾನ, ಸಮಾಧಾನ.
ಮೂವತ್ ಕೋಟಿ ಕೊಡ್ಲಿ.
ನಿಮ್ ಪ್ರಶ್ನೆ ವ್ಯಾಲಿಡ್ ಇದೆ, ಉತ್ತರ ಬೇಕಲ್ವಾ?
ವ್ಯಾಲಿಡ್.